ಹಾಲು ಫ್ರೀಯಾಗಿ ಸಿಗಬೇಕಾದ್ರೆ ಕುಡಿದು ಬಿಡಬೇಕು. ಚೆನ್ನಾಗಿ ಹಾಲು ಕುಡಿದು ಬಿಟ್ರೆ ದಪ್ಪ ಆಗ್ಬಿಡ್ಬೋದು. ಹ್ಞೂ ಇವಾಗ ಒಯ್ಸ್ಕೊಂಬರೋಕೆ ಹೋಗ್ರಿ, ಐವತ್ತು ರೂಪಾಯಿ ಲೀಟ್ರ್ ಹಾಲು. ಅದಕ್ಕೆ ಮತ್ತೆ ಚೆನ್ನಾಗಿ ಕುಡಿದು ಬಿಡ್ರಿ. ಮೊಸರು ನನಗೆ ಚೆನ್ನಾಗಿ ತಿನ್ನಿ. ಹ್ಞೂ ಮೊಸರು ಮತ್ತು ಸಕ್ಕರೆ ಹಾಕ್ಕೊಂಡು ಗಟ್ಟಿ ಮೊಸರು ಮಾಡಿರ್ತೀನಿ. ಗಟ್ಟಿ ಮೊಸರು ಹಾಗೆ ಇದೆ. ಹ್ಞೂ ಸಕ್ಕರೆನೂ ಮೊಸರು ಹಾಕ್ಕೊಂಡು ಚೆನ್ನಾಗಿ ಸ್ಪೂನಲ್ಲಿ ತಿಂದುಬಿಡಿ. ಹ್ಞೂ ಹೀಟೆಲ್ಲ ಕಡಿಮೆ ಆಗುತ್ತೆ. ಇಬ್ಬರೂ ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಹಾಲು ಒಂದೊಂದು ಲೋಟ ಕುಡ್ದು ಬಿಡೋಣ. ಹ್ಞೂ ಕುಡ್ದು ಬಿಡೋಣ. ಏನು ಕುಡಿದ್ಬಿಟ್ರೆ ಚೆನ್ನಾಗಿ ಒಂದು ಸ್ವಲ್ಪ ದಪ್ಪ ಆಗ್ಬೋದು. ಹ್ಞೂ ನಾನೊಂದು ಸ್ವಲ್ಪ ವೆಯ್ಟ್ ಕಡಿಮೆ ಇದ್ದೀನಿ, ಅದಕ್ಕೆ ನಾನು ಹಾಲು ಚೆನ್ನಾಗಿ ಕುಡಿದ್ಬಿಡ್ತೀನಿ. ಹ್ಞೂ ಮೊಸರು ಇದೆ, ಹಾಗೆ ಸ್ವಲ್ಪ ಗಟ್ಟಿ ಮೊಸರು ತೆಗ್ದಿಕ್ತೀನಿ, ಅದನ್ನು ನೀವು ಸಕ್ಕರೆ ಹಾಕೊಂಡು ತಿನ್ನಿ. ಇನ್ನೊಂದು ಸ್ವಲ್ಪ ಮೊಸರು ಇರೋದನ್ನ ಬೆಣ್ಣೆ ಮಾಡ್ತೀನಿ. ಬೆಣ್ಣೆ ಮಾಡಿಬಿಟ್ಟು ತುಪ್ಪ ಮಾಡ್ಬೋದು, ತುಪ್ಪ ಹಾಕೊಂಡು ತಿನ್ಬೋದು. ಎಷ್ಟು ಯೂಸ್ ಆಗುತ್ತಲ್ಲ ಹಾಲು ಇರೋದ್ರಿಂದ. ನಮ್ಮ ಮನೇಲಿ ಇವಾಗ ಹಾಲಿರೋದ್ರಿಂದ ಎಷ್ಟು ಯೂಸ್ ಆಗುತ್ತೆ.
ಹ್ಞೂ, ಎರಡು ಮೂರು ಲೀಟ್ರು ಹಾಲು ಅಂತಂದರೆ ಏನಾಯ್ತಮ್ಮ? ಹ್ಞೂ, ಎರಡು ಮೂರು ಲೀಟ್ರ್ ಹಾಲು ತಗೊಂಬರೋದು. ಹ್ಞೂ, ಹಾಲು ಚೆನ್ನಾಗಿ ಕುಡಿತಾ ಇದೆಯಾ? ಕುಡಿ ಕುಡಿ ಕುಡಿ, ಎರಡು ಮೂರು ದಿವಸ ಚೆನ್ನಾಗಿ. ಹ್ಞೂ, ಮೊಸರಲ್ಲಿ ಊಟ ಮಾಡ್ತಾ ಇದೀಯಾ? ಹ್ಞೂ, ಅದೃಷ್ಟ ಮಾಡಿದ್ಯಾ ನೀನು. <laughs>
ಓ ಮತ್ತೆ ನಮ್ಮ ಯಜಮಾನ್ರಂದರೆ ಸುಮ್ಮನೆನಾ? ಎರಡು ಮೂರು ಲೀಟ್ರ್ ಹಾಲು ತಗೊಂಬಂದು ನನ್ನ ಇವತ್ತು ಸಾಕ್ತಾ ಇದ್ದಾರೆ, ನೋಡ್ಕೊಳ್ತಾ ಇದ್ದಾರೆ ಅಂತಂದರೆ ನಮ್ಮ ಗಂಡ ಅಂದರೆ ಸುಮ್ಮನೆನಾ? ಹಾಂ ಹೇಳಿ, ಕುಡಿ ಕುಡಿ ಕುಡೀರಿ. ಹ್ಞೂ ಇನ್ನೊಂದು ಲೋಟ ಬೇಕಾದರೆ ಇನ್ನೊಂದು ಲೋಟ ಕೊಡ್ತೀನಿ ಹಾಲು. ಹ್ಞೂ ಇನ್ನೊಂದು ಲೋಟ ಕುಡಿಯೋದಾದರೆ ಇನ್ನೊಂದು ಲೋಟ ತೊಗೊಂಬರ್ತೀನಿ, ಕುಡೀರಿ, ಬೇಗ ಬೇಗ ಕುಡೀರಿ.
ಅದಕ್ಕೆ ಮತ್ತೆ ನಿನಗೆ ಹಾಲು ಇಷ್ಟ ಅಂತಲೇ ನಾನು ಎರಡು ಮೂರು ಲೀಟ್ರ್ ಹಾಲು ತಗೊಂಬರೋದು. ಇನ್ನೂ ಬೇಕಾ? ಇನ್ನೂ ಜಾಸ್ತಿನೇ ತೊಗೊಂಬತ್ತೀನಿ ಹೇಳು. ಹ್ಞೂ, ಗಟ್ಟಿ ಮೊಸರು, ಹಾಲು ಅಂತಂದರೆ ನಿನಗೆ ತುಂಬ ಇಷ್ಟ ಅಲ್ಲ? ತುಪ್ಪ, ಬೆಣ್ಣೆ ಈ ಥರ ಅಂದರೆ ನಿನಗೆ ತುಂಬ ಇಷ್ಟ ಅಂತ ಗೊತ್ತು ನನಗೆ.
ಹ್ಞೂ ನನಗಂತೂ ತುಪ್ಪ ಇಲ್ದಲೆ ಊಟ ಮಾಡೋಕ್ಕಾಗಲ್ಲ. ಹ್ಞೂ ಬೆಣ್ಣೆ ಇರಬೇಕಪ್ಪ ತಿಂಡಿಗೂ ಅಡುಗೆಗೂ ಎಲ್ಲ ಬೆಣ್ಣೆ ಇರಬೇಕು. ಹೆಂಗೋ ಬಿಡ್ರಿ, ನಾವು ಒಳ್ಳೆ ಚೆನ್ನಾಗಿದೆ ಚೆನ್ನಾಗಿರೋ ಮನೆಗೆ ಬಂದ್ವಿ. ಹ್ಞೂ ಚೆನ್ನಾಗಿ ಸಂಪಾದನೆ ಮಾಡಿ ನಾವಿನ್ನು ಸ್ವಂತವಾಗಿ ಮನೆ ಕೊಟ್ಕೋಬೇಕು. ಹ್ಞೂ ಚೆನ್ನಾಗಿರೋ ಮನೆನೇ ಸಿಕ್ಬಿಡ್ತು. ನಾನು ಇನ್ನು ಎಷ್ಟು ದಿವಸ ಇರೋಣಪ್ಪ ಸುಪ್ಪಿ ಅಕ್ಕನ ಮನೇಲಿ ಅಂದ್ಕೊಂಡೆ. ಓ ಏನೋ ಮಾತಾಡ್ತಾ ಇದ್ದೀರಾ ಗಂಡ ಗುಂಡಿ ಇಬ್ಬರು ಕುತ್ಕೊಂಡು? ಹೊಸ ಮನೆಗೆ ಬಂದು ಹೊಸ ಲೋಟ ಎಲ್ಲ ತಗೊಂಬಂದು ಏನು ಏನೋ ಕುಡಿತಾ ಮಾತಾಡ್ತಾ ಇದ್ದೀರಾ?
ಹಾಲು ಕುಡಿತಾ ಇದೀವಕ್ಕ, ಬಾ ಕುಡಿ ಬಾ. ಹ್ಞೂ, ನಮ್ಮ ಮನೇಲಿ ಎರಡು ಮೂರು ಲೀಟ್ರ್ ಹಾಲು ಇರುತ್ತಲ್ಲ, ಗೊತ್ತಲ್ಲ ನಿನಗೆ. ಅದಕ್ಕೆ ಇನ್ನೇನು ಸುಮ್ಮನೆ ವೇಸ್ಟ್ ಮಾಡೋದು ಅಂತ ಹೇಳಿ ಜಾಸ್ತಿನೇ ಇರುತ್ತೆ. ಅದಕ್ಕೆ ಸ್ವಲ್ಪ ಗಟ್ಟಿ ಮೊಸರು ಮಾಡ್ತೀವಿ, ಸ್ವಲ್ಪ ಮಜ್ಜಿಗೆ ಮಾಡ್ತೀವಿ. ಹ್ಞೂ, ಬೆಣ್ಣೆ ಮಾಡಿ ಬರುತ್ತೆ ಅದರಲ್ಲಿ. ಹಾಗೆಯೇ ಮತ್ತು ನಾವು ಅದರಲ್ಲಿ ತುಪ್ಪ ಮಾಡೋದು ಎಲ್ಲ ಮಾಡ್ತಾಳೆ ಇವಳು. ಹ್ಞೂ, ಎಲ್ಲ ಚೆನ್ನಾಗಿ ಮಾಡೋದು ಕಲ್ತವಳೆ. ಅದಕ್ಕೆ ಒಂದು ಎರಡು ಮೂರು ಲೀಟ್ರ್ ಹಾಲು ತಗೊಂಬರ್ತೀನಿ.
ಹೌದೇನು? ಎರಡು ಮೂರು ಲೀಟ್ರ್ ಹಾಲು ತಗೊಂಬರ್ತೀಯ? ಹಾಂ ಓ ವಾಸಿಯಪ್ಪ, ಹಂಗಾದ್ರೆ ಚೆನ್ನಾಗಿ ನೋಡ್ಕೊಂತೀಯ. ಬರೀ ಹಾಲು ಕುಡ್ಸೇನೆ ಚೆನ್ನಾಗಿ ದಪ್ಪ ಮಾಡ್ತೀಯ ಅಲ್ವಾ? ಹ್ಞೂ ಏನು ನಾಟಿ ಹಸಿಂದೋ ಏನೋ ಸೀಮೆ ಹಸಿಂದೋ ಹಾಲು ತಗೊಂಬರೋದು? ಏ ಅಕ್ಕ, ಯಾವುದಾದ್ರೂ ಪರವಾಗಿಲ್ಲ, ಹಾಲು ಹಾಲೇ ತಾನೇ. ಯಾವುದೋ ಒಟ್ಟಿನಲ್ಲಿ ತಗೊಂಬರೋದು. ಮೂರು ಲೀಟ್ರ್ ಹಾಲು ತಗೊಂಬರ್ತಾರೆ. ಮೊನ್ನೆ ಮೂರುವರೆ ಲೀಟ್ರ್ ಹಾಲು ಇತ್ತಕ್ಕ ನಮ್ಮ ಮನೇಲಿ. ನೀನು ಇರಲೇ ಇಲ್ಲ ಹೋಗತ್ಲಾಗ, ನೀನೆಲ್ಲ ಹೋಗಿದ್ದೆ, ರಾಕಿ ಅಣ್ಣನ ಕರ್ಕೊಂಡು ಎಲ್ಲ ಹೋಗಿದ್ರಿ ನೀವು. ನಾನು ಅಲ್ಲಿಗೂ ತಗೊಂಬಂದೆ ನಿಮ್ಮ ಮನೆ ಹತ್ರ. ಹ್ಞೂ, ನಿಮ್ಮ ಮನೆ ಹತ್ರ ತಗೊಂಬಂದೆ ನಾನು. ನಿಮ್ಗೇನಾದ್ರು ಬೇಕೇನೋ ಅಂತೇಳಿ ನಿಮ್ಮ ಮನೆ ಹತ್ರ ತಗೊಂಬಂದೆ, ನೀನು ಇರಲೇ ಇಲ್ಲ. ಹಾಲು ಬೇಕಂದ್ರೆ ಇಸ್ಕೊಂಡು ಹೋಗಕ್ಕ, ನಮ್ಮ ಮನೇಲಿ ಇರ್ತವೆ, ಎರಡು ಮೂರು ಲೀಟ್ರ್ ಹಾಲು ಇರ್ತವೆ ನಂದಿನ. ಮೊಸರು ಹಂಗೆ. ಹ್ಞೂ, ಇವಾಗ ಒಂದು ಸ್ವಲ್ಪ ಚಳಿ ಅಲ್ಲ, ಥಂಡಿ ಅಲ್ಲ, ಅದಕ್ಕೆ ಮೊಸರು ಮುಗಿಯಲ್ಲ ಒಂದೊಂದು ಟೈಮು. ಹ್ಞೂ, ನಾನು ಗಟ್ಟಿ ಮೊಸರು ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ತಿಂದ್ಬಿಡ್ತೀನಿ. ಹ್ಞೂ, ಮೊಸರು ಚೆನ್ನಾಗಿರುತ್ತೆ, ಮೊಸರು ಚೆನ್ನಾಗಿ ತಿಂದುಬಿಡ್ತೀನಿ ನಾನು. ಹ್ಞೂ, ನನಗೆ ಇವಾಗ ಹ್ಞೂ ಹಾಲು ಕುಡಿಯೋದು ಬಾರಕ್ಕ, ಕುಡಿಯೋ ಒಂದು ಲೋಟ ಹಾಲ್ಗೆ ನಮ್ಮ ಮನೇಲಿ ಏನು ಬರ ಇಲ್ಲ, ಹಾಲಿನ ಸುರಿಮಳೆ. ಹೌದೇನು? ಹ್ಞೂ, ಅಲ್ಲ ಯಾಕೆ ಅಷ್ಟೊಂದು ತಗೊಂಬತ್ತೀರಾ ಇರೋರು ಇಬ್ಬರೊಳಗೆ?
ಫ್ರೀಯಾಗಿ ಸಿಗ್ತಾ ಇದಾವೆ ಕಣಕ್ಕ ಅವೇ, ನಾನು ದುಡ್ಡು ಕೊಟ್ಟು ತಗೊಂಬರಲ್ಲ, ಸುಮ್ಮನಿರು. ಅದೇನು ಎತ್ತ ಅಂತ ನಾನು ಆಮೇಲೆ ಹೇಳ್ತೀನಿ ನಿನ್ನ ಹತ್ರ. ಇವಾಗ ಅದೇ ನಾವೇನು ದುಡ್ಡು ಕೊಟ್ಟು ತಗೊಂಬರ್ತಾ ಇಲ್ಲ, ಫ್ರೀಯಾಗಿ ಸಿಗ್ತಾ ಇದ್ದಾವೆ ನಮ್ಗೆ. ಎರಡು ಮೂರು ಲೀಟ್ರ್ ಹಾಲು ಫ್ರೀಯಾಗಿ ಸಿಗ್ತಾ ಇದ್ದಾವೆ. ಹ್ಞೂ, ಫ್ರೀ ಅಂದರೆ ಫ್ರೀ. ಎರಡು ಮೂರು ಲೀಟ್ರು ಹಾಲು ಹಾಲು ಕುಡ್ದೇ ಹೊಟ್ಟೆ ತುಂಬಿಸ್ಕೊಂತೀವಿ ನಾನು ನಮ್ಮ ವೈಷ್ಣು. ಹ್ಞೂ, ಹಾಲು ತುಂಬ ಚೆನ್ನಾಗಿರ್ತಾವಲ್ಲ, ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಬಿಟ್ಟು, ಅಯ್ಯೋ ರಾತ್ರಿ ಅಕ್ಕ ನಾನು ಅನ್ನನೂ ಮತ್ತು ಸಕ್ಕರೆ ಹಾಕ್ಕೊಂಡು ಬಾಳೆಹಣ್ಣು ಹಾಕ್ಕೊಂಡು ಹಾಲು ಹಾಕ್ಕೊಂಡು ಹಾಲು ಕಾಯಿಸಿ ಊಟ ಮಾಡ್ತಾಯಿದ್ರೆ ಆಹಾ ಹಾ ಹಾ ಅಮೃತ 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 ತಿಂದಂಗೆ ಆಗುತ್ತಕ್ಕ. ಹ್ಞೂ, ಜಾನ್ ಹಾಲು ಜಾಸ್ತಿ ಇದ್ದಾಗ ಆ ಥರ ಊಟ ಮಾಡ್ತೀನಿ. ಹೆಂಗೆ ಬೇಕಾದರೂ ಬಳಸ್ಕೊಬೋದಪ್ಪ. ನಮ್ಮ ಮನೇಲಿ ಮೂರು ಲೀಟ್ರ್ ಮೂರುವರೆ ಲೀಟ್ರ್ ಹಾಲು ಸಿಗುತ್ತಲ್ಲ ಫ್ರೀಯಾಗಿ, ಆರಾಮಾಗಿ ಹೆಂಗೆ ಬೇಕಾದ್ರೂ ಕುಡಿಬೋದು, ಊಟ ಮಾಡ್ಬೋದು, ಮೊಸರು ಮಾಡ್ಕೋಬೋದು, ತುಪ್ಪ ಮಾಡ್ಕೋಬೋದು, ಬೆಣ್ಣೆ ಮಾಡ್ಕೋಬೋದು, ಏನು ಬೇಕಾದ್ರೂ ಮಾಡ್ಕೋಬೋದು. ಹ್ಞೂ, ಆ ಥರ.
ಅಲ್ಲ, ಫ್ರೀಯಾಗಿ ಹಾಲು ಸಿಗುತ್ತೆ ಅಂದರೆ ಎಲ್ಲಿ ಸಿಗುತ್ತೆ? ಹಾಂ, ನಾನು ತಗೊಂಬತ್ತೀನಿ ಹೇಳು. ನನಗೂ ಎರಡು ಮೂರು ಲೀಟ್ರ್ ಹಾಲು ಅಂದರೆ ತಂದು ಎಪ್ಪಾಕಿ ಆಗೋ ಕುಡ್ದು ನಾವು ಮೊಸರು ಮಾಡ್ಕೊಂಡು, ಬೆಣ್ಣೆ ಮಾಡ್ಕೊಂಡು, ತುಪ್ಪ ಕಾಸ್ಕೊಂಬೋದು, ಎಲ್ಲ ನಾವು ಮಾಡ್ಕೋಬೋದು. ಎಲ್ಲಿ ಸಿಗುತ್ತೆ ವೈಷ್ಣು ಎರಡು ಮೂರು ಲೀಟ್ರ್ ಹಾಲು ಫ್ರೀಯಾಗಿ ಸಿಗುತ್ತೆ ಅಂದರೆ ಯಾರು ಬಿಡ್ತಾಳೆ ಹೇಳು? ಅದೆಲ್ಲ ಸೀಕ್ರೆಟ್ ಅಕ್ಕ. ಹ್ಞೂ, ಅದು ಯಾರಿಗೂ ಹೇಳೋ ಅಂಥದ್ದಲ್ಲ, ನಮ್ಗೆ ಯಾರೋ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಹ್ಞೂ, ಫ್ರೀಯಾಗಿ ಕೊಡ್ತಾ ಇದ್ದಾರೆ, ನಾವು ಅದನ್ನು ಬಳಸ್ಕೊಂತಾ ಇದ್ದೀವಿ. ಫ್ರೀಯಾಗಿ ಸಿಕ್ಕಾಗ ಬಳಸ್ಕೊಬಿಡ್ಬೇಕು ಯಾವುದೇ ಆಗಲಿ. ಹ್ಞೂ, ಅದನ್ನು ಉಪಯೋಗ ಮಾಡ್ಕೋಬೇಕಲ್ಲ, ಅದಕ್ಕೆ ನಾವು ಚೆನ್ನಾಗಿ ಉಪಯೋಗ ಮಾಡ್ಕೊಳ್ತಾ ಇದ್ದೀವಿ. ದಿನ ಒಂದೊಂದು ಲೋಟ, ದಿನ ಒಂದೊಂದು ಲೋಟ ಎನರ್ಜಿ ಬರುತ್ತೆ ಅಂತೇಳಿ ದಿನ ಒಂದೊಂದು ಲೋಟ ಹಾಲು ಕುಡಿತಾ ಇದ್ದೀವಿ. ಇವ್ರಿಗೆ ಹೇಳ್ತಾ ಇದ್ದೀನಿ, ಹ್ಞೂ, ಬೋರ್ಮಿಟನು ಹಾರ್ಲಿಕ್ಸು ಏನಾದರೂ ತಗೊಂಬನ್ನಿ ಅಂತೇಳಿ ಹಾಲನ್ನ ಕಾಕೊಂಡು ಕುಡಿಯೋಕೆ. ಹ್ಞೂ, ಹಾಲು ಕುಡಿದೇ ದಪ್ಪ ಆಗ್ತಾರಲ್ಲ, ಅದಕ್ಕೆ ಚೆನ್ನಾಗಿ ಕುಡಿತಾ ಇದೀವಿ ಅಕ್ಕ. ಹೇಳ್ತೀನಿ. ಹ್ಞೂ, ಇವತ್ತು ಹೇಳಲ್ಲ, ಇನ್ನೊಂದೆರಡು ದಿವಸ ಬಿಟ್ಟು ಹೇಳ್ತೀನಿ ಎಲ್ಲಿ ಸಿಗುತ್ತೆ ಏನು ಅಂತ. ಆಮೇಲೆ ಬೇಕಾದರೆ ಇದರಲ್ಲೇ ಈಗ ನಿಮ್ಗೇನು ಕೇಳೋಕ್ಕೆ ಹೋಗ್ಬಿಡಕ್ಕ, ನಾನೇ ಕೊಡ್ತೀನಿ ಬೇಕಾದರೆ. ಏನು ತಗೊಂಬತ್ತೀಯಲ್ಲ ಅದ್ರಾಗೆ ಒಂದು ಅರ್ಧ ಅರ್ಧ ಲೀಟ್ರ್ ಕೊಡು. ಹ್ಞೂ, ಅದ್ರಾಗೆ ಒಂದು ಅರ್ಧ ಅರ್ಧ ಲೀಟ್ರ್ ಕೊಟ್ರತ್ಲಾಗೆ ಹೆಂಗೋ ಅತ್ತ ಬಳಸ್ಕೊಂತೀವಿ. ಹ್ಞೂ, ಅದ್ರಾಗ ಅರ್ಧ ಅರ್ಧ ಲೀಟ್ರ್ ಕೊಡು ನೀನೇ ಹಾಲು ಅದ್ರಾಗೆ.
ಸರಿ ಆಯ್ತು, ಅರ್ಧ ಲೀಟ್ರ್ ಇನ್ನೊಂದು ಲೀಟ್ರ್ ಕೊಡ್ತೀನಿ ತಗೊಂಡೋಗಕ್ಕ. ಹ್ಞೂ, ಮೂರು ಲೀಟ್ರ್ ಹಾಲು ತಗೊಂಡ್ಬರ್ತೀವಿ, ಅದ್ರ ಸಾಕು ನಮ್ಮ ಇಬ್ಬರಿಗೂ ಒಂದೊಂದು ಲೀಟ್ರ್ ಇಕ್ಕೊಂತೀವಿ. ಒಂದು ಲೀಟ್ರ್ ಕುಡಿತೀವಿ, ಒಂದು ಲೀಟ್ರ್ ಎಪ್ಪಾಕ್ತೀವಿ. ಹ್ಞೂ, ತೀರಾ ಒಂದು ಲೀಟ್ರ್ ಹೆಚ್ಚಿಗೆ ತಗೊಂಬರಕ್ಕಾಗುತ್ತೆ, ಇನ್ನೊಂದು ಲೀಟ್ರ್ ಹೆಚ್ಚಿಗೆ ತಗೊಂಬರ್ರಿ, ನಾಲ್ಕು ಲೀಟ್ರ್ ತಗೊಂಬರ್ರಿ, ಇವ್ರಿಗೊಂದು ಲೀಟ್ರ್ ಕೊಡೋಕ್ಕಾಗುತ್ತೆ. ನಾವು ಇಬ್ಬರು ಸೇರಿ ಒಂದೊಂದು ಲೀಟ್ರ್ ಹಾಲು ಕುಡಿತೀವಿ, ಒಂದು ಲೀಟ್ರ್ ಎಪ್ಪಾಕ್ತೀವಿ. ಹ್ಞೂ, ಒಂದು ಲೀಟ್ರ್ ಮೊಸರು ಮಾಡ್ತೀವಿ. ಒಂದು ಲೀಟ್ರ್ ಮೊಸರು ಮಾಡಿಬಿಟ್ರೆ ಗಟ್ಟಿ ಗಟ್ಟಿ ಮೊಸರು ಹಿಂಗಿರುತ್ತೆ ಗೊತ್ತಾ? ಅಪ್ಪ ಚಾಕ ತೊಗೊಂಡು ಕೊಯ್ಬೋದಕ್ಕ, ಹಂಗಿರುತ್ತೆ. ಹಂಗೆ ಮೊಸರು ಮಾಡ್ತೀನಿ ನಾನು. ಹ್ಞೂ, ಚೆನ್ನಾಗೈತೆ. ಹೆಂಗೋ ಮನೆಗೆ ಬೇರೆ ಬಂದ್ವಿ ಎಲ್ಲನ, ಸಾಮಾನು ಸ್ವಲ್ಪ ಬೇಕು ಬೇಕಾಗಿರೋದೆಲ್ಲ ತಗೊಂಡ್ವಿ. ಹ್ಞೂ, ಸ್ವಲ್ಪ ಹೆಂಗೋ ಶಿಫ್ಟ್ ಆಗಿದ್ದಕ್ಕೆ ಪರವಾಗಿಲ್ಲ ಅಕ್ಕ, ಚೆನ್ನಾಗಿದೆ, ಚೆನ್ನಾಗಿ ಅಡ್ಜಸ್ಟ್ ಆಗ್ತೈತೆ, ಚೆನ್ನಾಗಿದೆ ಹೇಳ್ರಿ. ಇಲ್ಲೆಲ್ಲ ನನಗೇನೋ ತುಂಬ ಇಷ್ಟ, ವಾತಾವರಣ ಎಲ್ಲ ಚೆನ್ನಾಗಿದೆ ಇಲ್ಲಿ. ಹ್ಞೂ, ಮನೆ ಹಂಗಿದೆ ಹಿಂಗಿದೆ ಅಂತೇಳಿ ಜನ ಹೇಳ್ತಾರೆ, ಆದರೆ ನನಗೆ ಭಾಳ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಮನೆ. ಹ್ಞೂ, ಅವರೆಲ್ಲನ ಮೊನ್ನೆ ಎಲ್ಲ ಬೆಂಗ್ಳೂರಿಗೆ ಹೋದ್ರಂತ ಹೇಳು. ಹ್ಞೂ, ಏನೋ ಮಗನ ಕೆಲಸ ಆಗೈತಂತೆ, ಅವ್ರಿಗೂ ವಯಸ್ಸು ಹೋಗೈತಂತೆ ತಂದೆ ತಾಯಿಗೆ, ಅದಕ್ಕೆ ಅವರು ಕರ್ಕೊಂಡು ಹೋಗಿದ್ದಾರೆ. ಅವ್ರು ಇಲ್ಲೇ ಇದ್ದರು ಅವ ಅಜ್ಜ ಅಜ್ಜಿ ಅವರು, ಮತ್ತೆ ನಮ್ಮ ಕೈಲಿ ಆಗಲ್ಲ ಅಂತ ಇವಾಗ ಅವರು ಬೆಂಗ್ಳೂರಿಗೆ ಹೋಗವ್ರೆ. ಹ್ಞೂ, ಕೆಲಸದಾಗಿದ್ದಾರಲ್ಲ ಮಕ್ಕಳೆಲ್ಲನ, ಅದಕ್ಕೇನೆ. ಹ್ಞೂ, ಅದಕ್ಕೆ ಬಾಡಿಗೆ ಕೊಟ್ಟು ಹೋಗ್ಯವ್ರೆ. ಇಲ್ಲಿ ಯಾರು ಇತ್ಲಾಗ ಚೆನ್ನಾಗಿಲ್ಲ ಜಾಗ ಹಂಗೆ ಹಿಂಗೆ ಅಂತ ಹೇಳೋರು, ಅವ್ರು ಇಲ್ಲಿ ಎಷ್ಟು ದಿನ? ಹ್ಞೂ, ಏನಾಗುತ್ತೆ, ಏನು ಆರಾಮಾಗಿರ್ಬೋದು. ಎಷ್ಟು ಚೆನ್ನಾಗೈತಲ್ವೇ ಗಾಳಿ ಬೆಳಕು ವಾತಾವರಣ ಮರ ಗಿಡಗಳು, ತುಂಬ ಚೆನ್ನಾಗಿದೆ ಮನೆ ಮಾತ್ರ.
ನನಗೇನೋ ತುಂಬ ಇಷ್ಟ ಆಯ್ತಕ್ಕ, ಮನೆ ಮಾತ್ರ ಸೂಪರಾಗಿದೆ. ಹ್ಞೂ, ನನಗೆ ಇನ್ನೂ ಇಲ್ಲೇ ಇರಬೇಕು ಅನ್ಸುತ್ತೆ, ಎಲ್ಲಿಗೆ ಹೋಗೋಕ್ಕೂ ಮನ್ಸು ಬರಲ್ಲ. ಹ್ಞೂ, ಈ ಥರ ಮರ ಗಿಡಗಳ ನೆರಳು, ಈ ಥರ ಕೂತ್ಕೊಳ್ಳೋಕ್ಕೂ ಎಲ್ಲ ಜಾಗ ಚೆನ್ನಾಗಿರೋದ್ರಿಂದ ನನಗೆ ಎಲ್ಲಿಗೆ ಹೋಗೋಕ್ಕೂ ಮನ್ಸು ಬರಲ್ಲ. ಹ್ಞೂ, ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಎದೆ ಹಿಡ್ದು ದಬ್ದಂಗೆ ಆಗುತ್ತೆ. ಹ್ಞೂ, ವೈಷ್ಣುನ ಬೇರೆ ಬಿಟ್ಟು, ಇಂಥ ವಾತಾವರಣ ಬೇರೆ ಬಿಟ್ಟು ನನ್ನ ಕೈಲಿ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಆಗಲ್ಲ.
ಇಲ್ಲ ಇದ್ರೆ ಆಯ್ತಪ್ಪ ಸುಮ್ಮನೆ. ಇವ್ರು ಹಂಗೆ ಅಕ್ಕ ಮಾತಾಡೋದು, ಇವ್ರು ಹಿಂಗೆ ಮಾತಾಡೋದು. ಹ್ಞೂ, ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ತಿಂಬಕ್ಕೆ ಹಂಗೆ ಬರುತ್ತಾ? ಹಾಂ, ಊಟ ಮಾಡಕ್ಕೆ ಹಂಗೆ ಬರುತ್ತಾ? ಕೆಲ್ಸಕ್ಕೆ ಹೋಗಕ್ಕೆ ಮನ್ಸೇ ಬರಲ್ವಂತೆ ಇವ್ರಿಗೆ. ಹ್ಞೂ ಅಕ್ಕ ಬಾರಕ್ಕ ಕುಡಿ ನೀನೊಂದು ಲೋಟ ಹಾಲು. ಹ್ಞೂ, ತಗೊಂಬರಗಮ್ಮ ಕುಡಿತೀನಿ, ಇನ್ನೇನು ಫ್ರೀಯಾಗಿ ಸಿಕ್ಕಿದಾವೆ ಅಂತಂದರೆ ಇನ್ನೇನಕ್ಕೆ ಬಿಡಬೇಕು. ಹ್ಞೂ, ಕುಡಿತೀನಿ, ತಗೊಂಬರೋಗ ಹೋಗು.
ಹಾಂ ಸರಿ ಆಯಿತು, ತಗೊಂಬರ್ತಾಳೆ ಹೋಗೆ ತಗೊಂಬರೋ ವೈಷ್ಣು. ಹ್ಞೂ, ಕೊಡು ಇವಾಕನಿಗೂ ಪಾಪ ಒಂದು ಲೋಟ ಕುಟ್ ಕೊಟ್ಬಿಡು. ಹ್ಞೂ, ಇವು ಹೊಸ ತಗೊಂಬಂದಿದ್ವಿ ಹಾಲು ಕುಡಿಯೋಕ್ಕಂತಲೇ, ಹಾಲು ಚೆನ್ನಾಗಿ ಸಿಗ್ತಾವಲ್ಲ ನಮಗೆ, ಅದಕ್ಕೇ ಹಾಲು ಕುಡಿಯೋಕ್ಕಂತಲೇ ತಗೊಂಬಂದಿದ್ವಿ ಇದನ್ನು.
ಹೌದೇನು, ಚೆನ್ನಾಗಿದ್ದಾವೆ ಹೇಳು. ಹ್ಞೂ, ಚೆನ್ನಾಗಿದ್ದಾವೆ, ಹುಷಾರಾಗಿ ಇಟ್ಕೋಬೇಕಂದ್ರೆ ಒಡೆದು ಹೋಗ್ತವೆ. ಫ್ರೀಯಾಗಿ ನಮಗೆ ಹಾಲು ಸಿಗ್ತಾ ಇದ್ದಾವೆ. ಹ್ಞೂ, ಎಲ್ಲಿ ಏನು ಅಂತ ಹೇಳಿ ನಿಮ್ಗೆ ಏನಾದರೂ ಗೊತ್ತಾದರೆ ಕಮೆಂಟ್ ಮಾಡಿ. ಅದಕ್ಕೆ ಚೆನ್ನಾಗಿ ಕುಡಿತಾ ಇದ್ದೀವಿ, ಚೆನ್ನಾಗಿ ಬಳಸ್ಕೊತಾ ಇದ್ದೀವಿ ಹಾಲ. ಹ್ಞೂ, ಫ್ರೀಯಾಗಿ ಸಿಗ್ಬೇಕಾದ್ರೆ ಚೆನ್ನಾಗಿ ಕುಡಿಬೇಕು. ಹ್ಞೂ, ಅದಕ್ಕೆ ನಾನು ಭೀಮಾ ಸಖತ್ತಾಗಿ ಹಾಲು ಕುಡಿತಾ ಇದ್ದೀವಿ. ಮೊಸರು ನನಗೆ ಮೊಸರು ಮಾಡಿ ಮೊಸರು ಮತ್ತು ಸಕ್ಕರೆ ಹಾಕೊಂಡು ಚೆನ್ನಾಗಿ ತಿಂತಾ ಇದ್ದೀವಿ. ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲ ನಮ್ಮ ಮನೇಲಿ ಜಾಸ್ತಿನೋ ಜಾಸ್ತಿ. ಹ್ಞೂ, ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.